ಇವತ್ತು ನಮ್ಮ ಹೈವೇ ಪ್ರಾಜೆಕ್ಟ್ ಡೈರೆಕ್ಟರ್ ಮತ್ತು ಲ್ಯಾಂಕೋ ಕಡೆಯಿಂದ ಏನು ಲಾಸ್ಟ್ ಒಂದು ಸೆಷನ್ ಇದ್ದಾಗ ಅವರಿಗೆ ಲೆಟರ್ ಹಾಕಿದ್ದೆ. ಆ, ಇಲ್ಲಿ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ, ಬಾಲಾಜಿ ಭವನ್ ಹತ್ರ ತುಂಬಾ ತೊಂದರೆ ಆಗ್ತಾ ಇದೆ. ಇದು ಆದಷ್ಟು ಬೇಗ ಸಾವಿರ ಜನಕ್ಕೆ ತೊಂದರೆ ಆಗ್ತಾ ಇದೆ, ಅರ್ಜೆಂಟ್ ಫ್ಲೈಓವರ್ ಬೇಕಂತ ಕೇಳಿದೀವಿ. ಈಗಾಗಲೇ ಫ್ಲೈಓವರ್ ಸ್ಯಾಂಕ್ಷನ್ ಆಗಿದೆ. ಫ್ಲೈಓವರ್ ಹಾಕಿಂತ ಮುಂಚೆ ನಮ್ಮ ಯಥಾ ಪ್ರಕಾರವಾಗಿ ಮುಳಬಾಗಿಲಿಂದ ಬರ್ತಕ್ಕಂಥ ಆಯ್ದು ಹೋಗೋ ಬೆಂಗಳೂರಿಗೆ ಮತ್ತು ಕೋಲಾರ್ಗೆ ನಮ್ಮ ಹಳೆ ರೋಡ್ ತುಂಬಾ ಅದ್ಭುತವಾಗಿತ್ತು, ಚೆನ್ನಾಗಿತ್ತು, ಯಾವುದೋ ಅಪಘಾತಗಳಾಗ್ತಾ ಇರ್ಲಿಲ್ಲ. ಈಗ ಯಾರು ಇದನ್ನ ಐಡಿಯಾ ಕೊಟ್ರೆ ಗೊತ್ತಿಲ್ಲ, ಅಲ್ಲಿ ಡೈವರ್ಷನ್ ಮಾಡಿ ಒಳಗಡೆ ಹೋಗ್ಬೇಕಾದ್ರೆ ಸಾಕಷ್ಟು ಅಪಘಾತಗಳಾಗ್ತಾ ಇದಾವೆ. ಆದಷ್ಟು ಬೇಗ ಇದನ್ನ ಕ್ಲೋಸ್ ಮಾಡಿ ಅಂತ ಮನವಿ ಕೊಟ್ಟಾಗ ಇಲ್ಲಿ ಬಂದು ಎನ್ಕ್ವೈರಿ ಮಾಡಿ ಯಾರು ಒಪ್ಕೊಂಡಿದ್ದಾರೆ. ಇಲ್ಲಿ ಕೇವಲ ಮೂರ್ ದಿವಸದಲ್ಲಿ ರೋಡ್ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಯಥಾ ಪ್ರಕಾರ ಬೆಂಗಳೂರಿಗೆ ಹೋಗ್ಬೇಕಂತ ಮೊದಲು ಏನ್ ರೋಡ್ ಇತ್ತು ಅದೇ ರೋಡ್ ಮುಖಾಂತರವಾಗಿ ಆಯ್ದು ಹೋಗ್ಲಿಕ್ಕೆ ಸಾರ್ವಜನಿಕಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಅವರು ಮನವಿ ಮಾಡಿದ್ದಾರೆ. ಇವತ್ತು ನಾಳೆ ಅಥವಾ ನಾಳಿದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ವರ್ಕ್ ಸ್ಟಾರ್ಟ್ ಆದಾಗ ಏನು ನೈಟ್ ಹೊತ್ತು ಹೈವೇ ಹೋಗ್ಬೇಕಾದ್ರೆ ಸಾಕಷ್ಟು ಕತ್ಲಾಗ್ತಾ ಇದೆ ಇಲ್ಲಿ. ಎರಡು ಇವಾಗಲೇ ನಾಳೆನೇ ಇವತ್ತು ಲೈಟ್ ರೆಡಿ ಮಾಡ್ಕೊಂಡು ಇಲ್ಲಿ ಕತ್ಲಾಗ್ದಂಗೆ ಎರಡು ಹೈಮಾಸ್ ಎಲ್ಲ ರೆಡಿ ಮಾಡ್ಲಿಕ್ಕೆ ನಾಳೆ ಒಂದು ಆದೇಶ ಕೊಟ್ಟಿದೀವಿ. ಸೊ ಅದರಿಂದ ಈ ಒಂದು ಸರ್ಕಲ್ ಏನಿದೆ ಯಥಾ ಪ್ರಕಾರವಾಗಿ ಮೊದಲು ಏನ್ ಸರ್ಕಲ್ ಇತ್ತು ಆ ಸರ್ಕಲ್ ರೀತಿ ಮಾಡುತ್ತೆ. ಕೆಲವು ಬಲಾಢ್ಯರು ಸೇರ್ಕೊಂಡು ಈ ಒಂದು ಹೈವೇ ದಲ್ಲಿ ಏನು ಫ್ಲೈಓವರ್ ಇತ್ತು ಆ ಫ್ಲೈಓವರ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ ನಾನು ಮೊನ್ನೆ ಡೆಲ್ಲಿಗೆ ಹೋಗಿ ನಾನು ಮತ್ತು ಎಂ ಪಿ ಅವರು ಡೆಲ್ಲಿಗೆ ಹೋಗಿ ಅದು ರೆಡಿ ಮಾಡ್ಕೊಂಡ್ ಬಂದಿದೀವಿ. ಇದು ಆ, ಇದು ಸ್ಟಾರ್ಟ್ ಆಗುತ್ತೆ, ಏನು ಫ್ಲೈಓವರ್ ಸ್ಟಾರ್ಟ್ ಆಗುತ್ತೆ. ಕೆಲವು ಬಿಸ್ನೆಸ್ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಫ್ಲೈಓವರ್ ಸ್ಯಾಂಕ್ಷನ್ ಮಾಡಕ್ಕೆ ಆಗಿದ್ದನ್ನ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ಹೋಗಿ ಅದನ್ನ ರೆಡಿ ಮಾಡ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ನಾವೆಲ್ಲ ಪ್ರಜಾಪ್ರಭುತ್ವದ ಒಂದು ಪ- ಪ್ರತಿನಿಧಿಗಳಾಗಿ ಜನಕ್ಕೆ ಹಿತಕ್ಕೋಸ್ಕರ ಕಾಪಾಡ್ಬೇಕು ಹೊರತು ಯಾರೋ ಬಿಸ್ನೆಸ್ ಮ್ಯಾನ್ಗಳಿಗೆ ಯಾರೋ ವ್ಯಾಪಾರ ಕಾಪಾಡ್ತಕ್ಕಂಥ ಧರ್ಮ ಅಲ್ಲ ಅದು. ಸೊ ಅದರಿಂದ ಇದು ಫ್ಲೈಓವರ್ ಸ್ಟಾರ್ಟ್ ಆಗ್ತದೆ. ಅದಕ್ಕಿಂತ ಮುಂಚೆ ಮುಳಬಾಗಿಲಿಂದ ಹಾದು ಹೋಗ್ತಕ್ಕಂಥ ರೋಡು ಯಥಾ ಪ್ರಕಾರ ನಾಳೆಯಿಂದ ಓಪನ್ ಮಾಡ್ತೀವಿ.
ಅದೇ ರೀತಿ ಈಗ ಲಕ್ಷ್ಮೀ ತೀರ್ಥ ಇರ್ಬೋದು, ಹೋಟೆಲ್ ಇರ್ಬೋದು, ನಂಗ್ಲಿ ಇರ್ಬೋದು, ಎಲ್ಲ ಸ್ವಲ್ಪ ನಿಧಾನಗತಿಯಲ್ಲಿ ಆಮೆಗತಿಯಲ್ಲಿ ಸಾಗ್ತಾ ಇದೆ.
ನನಗಾಗ್ಲೇ
ಜನವರಿಗೆ ಕೊಡ್ತೀವಿ ಅಂತ ಹೇಳಿದ್ರು.
ಈಗಾಗಲೇ ನಾನು ಲಾಸ್ಟ್ ತ್ರೀ ಡೇಸ್ ಬ್ಯಾಕು ಎಲ್ಲ ಒಂದು ಕಾಂಟ್ರಾಕ್ಟ್ ಕರೆದು ಮಾತಾಡಿದ್ದೀನಿ. ಟೈಮ್ ಬೀಯಿಂಗ್ ಒಳಗಡೆ ಕಂಪ್ಲೀಟ್ ಮಾಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾನು ನಿಮ್ಮನ್ನ ತಾಲೂಕಲ್ಲಿ ಬಂಧಿಸಲ್ಲ ಅಂತ ಕೂಡ ಹೇಳಿದ್ದೀನಿ. ಸೊ ಅದರಿಂದ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವ್ರ ಟೈಮ್ ಬೀಯಿಂಗ್ ಒಳಗಡೆ ಮುಗಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸಾರ್ವಜನಿಕ ತೊಂದರೆ ಆಗ್ತದೆ. ಅದಾದ್ಮೇಲೆ ಮತ್ತೆ ಮೂರು ಮುಟ್ತೀವಿ. ಅದು ಕಂಪ್ಲೀಟ್ ಆದ್ಮೇಲೆ ಮತ್ತೆ ಮೂರು ಮುಟ್ತೀವಿ. ಕೆ ಜಿ ಎಫ್ ರೋಡಲ್ಲಿ ಮತ್ತೆ ಈ ರೋಡಲ್ಲಿ ಮತ್ತು ತಾಲೂರು ರೋಡಲ್ಲಿ ಮತ್ತೆ ಈ ರೋಡ್, ಇದು ಈ ಮೂರು ಮತ್ತು ಫ್ಲೈಓವರ್ ಮುಟ್ಬೇಕಂತ ಹೇಳಿದೀನಿ. ಅದನ್ನ ಕಂಪ್ಲೀಟ್ ಮಾಡ್ಕೊಂಡು ಇದು ಮುಟ್ಟಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ಯಾಕಂದ್ರೆ ಈಗ ಕಾ ಸ್ವಲ್ಪ ಫಾಸ್ಟ್ ಆಗಿ ವರ್ಕ್ ಆಗ್ಬೇಕು, ತೊಂದರೆ ಆಗ್ತಾ ಇದೆ. ನರಸಿಂಹ ತೀರ್ಥ ಮತ್ತು ಇದ್ರ ಹತ್ರ ಇಲ್ಲಿ ನಂಗಲಿ ಮತ್ತು ಒಡ್ಡಳ್ಳಿ ಹತ್ರ ತುಂಬಾ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ನ್ಯಾಷನಲ್ ಪ್ರಾಜೆಕ್ಟ್ ಡೈರೆಕ್ಟರ್ ಒಪ್ಕೊಂಡಿದ್ದಾರೆ, ಅದನ್ನ ಒಪ್ಕೊಂತಾರೆ. ಸೊ ಈ ಸದ್ಯಕ್ಕೆ ನಾಳೆಯಿಂದ ವರ್ಕ್ ಇಲ್ಲಿ ಮತ್ತು ಲೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಯಥಾ ಪ್ರಕಾರವಾಗಿ ಸಾರ್ವಜನಿಕ ತೊಂದರೆ ಆಗ್ದಂಗೆ, ಅಪಘಾತಗಳಾಗ್ದಂಗೆ ಕಾಪಾಡ್ತಕ್ಕಂಥ ಕರ್ತವ್ಯನ ಅವ್ರು ಹೊಂದ್ಕೊಂತಾರೆ ಅಂತ ಹೇಳ್ತೀನಿ.
ಒಂದು ಕಡೆ ಒಡ್ಡಳ್ಳಿ ಕಡೆ ಅದೆಲ್ಲ ಆ, ರಸ್ತೆ ಮಾಡ್ತಿದ್ದಾರೆ. ಧೂಳು ಅಂಗಡಿಗಳಿಗೆ, ಅಕ್ಕಪಕ್ಕದ ಅಂಗಡಿಗಳಿಗೆ, ಹೋಟೆಲ್ಗೆ ನುಗ್ಗಿ ಆ, ತುಂಬಾ ಅನಾರೋಗ್ಯ ಕಾಡ್ತಾ ಇದೆ. ಬಟ್ ನೀರು ಕೂಡ ಆಗ್ತಾ ಇಲ್ಲ ಅವರು ಅವರು ಇದ್ರ ಪ್ರಕಾರ.
ನಾನು ಈಗಾಗಲೇ ನನಗೆ ಏನು ಮನವಿ ಬಂದಿಲ್ಲ, ಏನ್ ಹೇಳ್ತಿದ್ರಲ್ಲ ಈ ಕೂಡಲೇ ನಾನು ಅವ್ರ ಕರೆದು ಮಾತಾಡ್ತೀನಿ. ಸೆಕ್ಯೂರಿಟಿ ಗಾರ್ಡ್ಸ್ ಹಾಕ್ಬೇಕಂತ ಹೇಳಿದೀನಿ. ಯಾಕಂದ್ರೆ ಬಸ್ಗಳು ಸಲ ವ್ಯವಸ್ಥೆ ವ್ಯವಸ್ಥೆ ತಪ್ಪಾಗ್ತಾ ಇದೆ. ನಮ್ಮ ಮುಳಬಾಗಿಲು ಹೋಗ್ಲಿಕ್ಕೆ ರೋಡ್ ಕೂಡ ಕಾಣಿಸ್ತಾ ಅಂತ ಹೇಳಿದ್ರಿ. ಬಹುಶಃ ಏನಾದ್ರೂ ನೆಕ್ಸ್ಟ್ ಬರ್ತಕ್ಕಂಥ ಟೈಮ್ ಅದ್ರಲ್ಲಿ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಬಹುಶಃ ಅದು ಮುಂದಿನ ದಿವಸ ಅವರೇ ಅನುಭವಿಸ್ಬೇಕಾಗ್ತದೆ. ಆದಷ್ಟು ಬೇಗ ಕಂಪ್ಲೀಟ್ ಆಗ್ಲಿ ಅಂತ ನಾನು ಅವ್ರನ್ನ ಬಯಸ್ತೀನಿ, ಕೇಳ್ಕೊತೀನಿ ಅವ್ರ ಶಾಸಕನಾಗಿ. ಸೊ ಅದರಿಂದ ನಾಳೆ ಅಥವಾ ನಾಳಿದ್ದು ಯಾವ ಯಾವಾಗ ಸ್ಟಾರ್ಟ್ ಆಗುತ್ತೆ?
ತ್ರೀ ಡೇಸಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್.
ತ್ರೀ ಡೇಸ್ ಅಲ್ಲಿ. ಹಾ,
ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಲ್ಲಿ ಕೆಲಸ.
ಮುಗಿ ಮುಗಿಸ್ಕೊಡ್ತೀರಿ. ಓಕೆ, ತ್ರೀ ಡೇಸ್ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇಪ್ಪತ್ತು ದಿವಸ ಒಳಗಡೆ ಇದನ್ನ ಮ- ಮುಗಿಸಿ ಅದನ್ನ ಕ್ಲೋಸ್ ಮಾಡಕ್ಕೆ ಆದೇಶ ಮಾಡಿದ್ವಿ, ಆಯ್ತಾ? ಸೊ ತಾವೆಲ್ಲ ಆ, ಸಹಕರಿಸ್ಬೇಕು. ಸೊ ಇನ್ನ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗ್ಬೇಕಾಗಿದೆ, ಸಾಕಷ್ಟು ಸಹಕರಿಸ್ಬೇಕಂತ ಮಾಧ್ಯಮ ಹತ್ರ ಕೇಳ್ತೀನಿ. ತಾವು ಸಹಕರಿಸ್ತಾ ಇದ್ರಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ತರ ನಾವು ತಮ್ಮ ನ್ಯೂಸ್ ಮಾಡ್ಬೇಕು. ಯಾಕಂದ್ರೆ ಲಾಸ್ಟ್ ಅಪಘಾತ ಆಯ್ತು.
ಅನೇಕ ದೂರುಗಳು ಬಂದಿದೆ ಸರ್. ಈ ರಸ್ತೆದೇ ಸುಮಾರು ದೂರುಗಳು ಬಂದಿದೆ. ಬಟ್ ಇವತ್ತು ಅದಕ್ಕೆ ನೀವು ಒಂದು ಅಂತಿಮ ಆಗ್ತಿದ್ದೀರಾ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ನಾಳೆಯಿಂದ ಜೆ ಸಿ ಬಿ ತಂದು ವರ್ಕ್ ಮಾಡಕ್ಕೆ ಬರ್ತಾ ಇದ್ದೀನಿ. ತ್ರೀ ಡೇಸ್ ಅಲ್ಲಿ ತಗೊಂಡು ವರ್ಕ್ ಮಾಡಿ ರೋಡ್ ಹಾಕ್ಬಿಟ್ಟು ಅದ್ರ ವ್ಯವಸ್ಥೆ ಮಾಡ್ಕೊಡ್ತೀನಿ. ಹೋಗ್ಬೇಕಾದ್ರೆ ಅಲ್ಲೇ ಔಟ್ ಕೊಡ್ತೀವಿ, ಒಳಗಡೆ ಆಗ್ಬೇಕಾದ್ರೆ ಇನ್ನೂ ಔಟ್ ಕೊಡ್ತೀವಿ, ಇನ್ನೊಂದು ಔಟ್ ಕೊಡ್ತೀವಿ. ಅದನ್ನ ಬಂದ್ ಮಾಡಕ್ಕೆ ಹೇಳಿದ್ವಿ, ಇಲ್ಲಿ ಸಿಗ್ನಲ್ ಲೈಟ್ ಹಾಕೊಡ್ತೀವಿ. ಎರಡು ರಾತ್ರಿ ಆರು ಗಂಟೆ ಅಂಟ್ಲಿಕ್ಕೆ ಇಲ್ಲಿ ಎರಡು ಐಮಾಸನ್ನ ದೊಡ್ಡ ಮಟ್ಟದಲ್ಲಿ ಹಾಕೊಡ್ತೀವಿ.
ಸ್ವಾಗತ ಬಾಗಿಲು ಪೆಂಡಿಂಗ್ ಇದೆ.
ಹಾ, ಓಕೆ ಓಕೆ ಅದು ನಾನು ಅದು ಎಂ ಪಿ ಅವ್ರು ಕೊಡೋದು ನನ್ ಕೊಡೋದ್ರ ಇಬ್ಬರಲ್ಲಿ ಬಂದಿದ್ದು.
ಕಮಾನ್.
ನಾನು ಈ ಕೂಡಲೇ ಮಾತಾಡ್ತೀನಿ ಸರ್, ಅದಾಗಿದೆ. ಮತ್ತೆ ಇಲ್ಲಿ ಮಾತ್ರ ಎಲ್ಲಿ ಆ ಲೈಟ್ ಹತ್ರ ನಮ್ಮ ಮುಳಬಾಗಲು ಆಂಜನೇಯ ಸ್ವಾಮಿ ಸ್ಟ್ಯಾಚು ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಕೇಳಿದ್ವಿ, ಅದು ಸಿಕ್ಕಿದೆ. ನಾನು ಈಗಾಗಲೇ ಒಂದು ಪಾರ್ಕ್ ಮಾಡಿ ದೊಡ್ಡ ಮಟ್ಟಕ್ಕೆ ಸ್ಟ್ಯಾಚು, ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ಏನಿದೆಯಾ ಆ ಸ್ಟ್ಯಾಚು ಹಾಕ್ಲಿಕ್ಕೆ ಈ ಫ್ಲೈಓವರ್ ಹೋಗಿದ ತಕ್ಷಣ ಸ್ಟ್ಯಾಚು ಎದ್ ನಿಂತಿರೋದು ಏನಾಗುತ್ತೆ ತುಂಬಾ ಅದ್ಭುತ ಕಾಣಿಸ್ತದೆ ಸರ್. ಆದಷ್ಟು ಬೇಗ ಅವ್ರ ಕಡೆ ಎನ್ ಒ ಸಿ ಬಂದ ತಕ್ಷಣ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ. Thank you. ఆపండి, ఏం లేదు. మీరు ఆఫ్ చేసే కొద్దీ ఆన్ చేసే కొద్దీ ఏం లేదు.
ಇಲ್ಲಿದೆ ಸರ್, ಇಲ್ಲಿ.
ಇದು ಸ್ಟ್ರೈಟ್ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಸ್ಟ್ರೈಟ್ ಓಪನ್ ಮಾಡಿ ಕ್ಲೋಸ್ ಅದಿದೆಯಲ್ಲ ಸರಿ ಇದು ಓಪನ್ ಮಾಡಿ ಆ ಸಿಗ್ನಲ್ ಇದೆಯಲ್ಲ ಅದು ಅದು ಕೂಡ అర్థమైందా? అర్థమైందా? అది కొంచెం ఇది ఓపెన్ ಮಾಡಿಸ್ತೀನಿ.
ಎರಡು ಎರಡು
ಈ ಕಡೆ ಬಂದ್ರೆ
ಅದು ಮಾಡ್ತಾರೆ.
ತೆಗಿತಾ ಇದ್ರೆ ಹಿಂಗೆ ಏನ್ ಸಮಸ್ಯೆ ಏನು ಅಂತ ಅದನ್ನ ತೆಗೀರಿ.
ರೋಡ್ ಕಂಪ್ಲೀಟ್ ಎಲ್ಲ ರೋಡ್ ಎಲ್ಲ ಬಿಡ್ಬೇಕು.
ಹಾ,
ಹಿಂದೆ ಹಿಂದೆ ಬರ್ಬೇಕಾದ್ರೆ ಹಿಂದೆ ಹಿಂದೆ ಹೋಗ್ಬೇಕು.
ನಾವು ತಗೋತೀವಿ, ಅದು ಹಿಂಗ್ ತಗೋಬೇಕು ಹಂಗ್ ತಗೊಳ್ಳಿ.
ಈ ಡಿವೈಡರ್ ಗೊತ್ತು, ಈ ಡಿವೈಡರ್ ಹಿಂದೆ ಹೋಗಿ ಸರಿ ಹೋಗುತ್ತೆ.
ಬರ್ಬೇಕಲ್ವ ನೀವು? ಹಾ, ಇಲ್ಲಿ ಬರ್ಬೇಕಲ್ಲ, ಇಲ್ಲಿಂದ.
ಸರ್ವಿಸ್ ಎತ್ಕೊಂಡ್ ಬಂದ್ಬಿಟ್ಟಿವಿ. ಅದಕ್ಕೆ ಅವ್ರನ್ನೇ ಜೊತೆ ಕರ್ಕೊಂಡ್ ಬಂದಿದ್ದೀನಿ. ತ್ರೀ ಡೇಸ್ ವರ್ಕ್ ಕಂಪ್ಲೀಟ್ ಮಾಡಿ ಫಿಫ್ಟೀನ್ ಡೇಸ್ ನಾನು ಮಾಡ್ಕೊಡ್ತೀನಿ. ಅದಲ್ಲ, thank you, thank you.